ದೇಹಕ್ಕೆ ಸೋಪ್ ಹಾಕ್ತೀರಿ, ಹೌದು. ಮನಸ್ಸೊಳಗಿರೋ ಟೆನ್ಷನ್ಗೆ ಯಾವ ಸೋಪ್ ಹಾಕ್ತೀರಿ? ಗಂಡಸಾರು ಸಂಜೆ ಪೆಗ್ ಹಾಕ್ತಾರೆ, ಸಿಟಿಯಲ್ಲಿ ಹೆಂಗಸರು ಹಾಕ್ತಾರೆ. ಯಾಕಂದರೆ ಕೊರೋನಾದಲ್ಲಿ ನಾನು ನೋಡಿದ್ದೆ, ಪಾಪ ಎಲ್ಲ ಹೆಣ್ಮಕ್ಳು ಹೀಗೆ ಕ್ಯಾನ್ ಹಿಡ್ಕೊಂಡಿದ್ರೆ ಗಂಗಾಜಲಕ್ಕೆ ಅಲ್ವಾ. ಈಗ ಪಬ್ಬಿನ ಸಂಪ್ರದಾಯ ಇಲ್ಲ. ಮೂರು ಗಂಡಸರ ಶಕ್ತಿ ಒಂದು ಹೆಣ್ಣಲ್ಲಿರುತ್ತೆ. ಅವಳು ಕನ್ಸ್ಟ್ರಕ್ಟಿವ್ ಆಗಿ ನಿಂತರೆ ಕುಂತಿ ಥರ ಮಕ್ಕಳು ಪಾಂಡವರಾಗ್ತಾರೆ, ಧರ್ಮರಾಯ ಆಗ್ತಾರೆ. ಅವಳು ತಲೆ ಕೆಟ್ಟು ನಿಂತರೆ ಗಾಂಧಾರಿ ಥರ ಕಣ್ಣಿದ್ದೂ ಬಟ್ಟೆ ಕಟ್ಕೊಂಡಿದ್ರೆ ಮೋಹಾತ್ ಬುದ್ಧಿಭ್ರಮಣ ಭ್ರಮಣ ಸ್ಮೃತಿನಾಶ ಅಂತ ಈ ಹಾಗೆ ನಿಂತರೆ, ಅಥವಾ ಮಕ್ಕಳನ್ನು ಬೋರ್ ಹೊಡೆದು ಬೋರ್ಡಿಂಗಿಗೆ ಸೇರಿಸಿದರೆ, ಹೆತ್ತಿದ್ದು ಒಂದನ್ನೇ ಸೇರಿಸಿ ಆಯ್ತು. ನಮ್ಮ ಮೊನ್ನೆ ಕೇಳಿ ನಮ್ಮ ಅಜ್ಜಿ ಏಳು ಹೆತ್ತು ಏಳನ್ನೂ ಸಾಕಿ ಮದುವೆ ಮಾಡಿ ಕಳಿಸಿದ್ಲು. ಇನ್ಶೂರೆನ್ಸು ಇರಲಿಲ್ಲ ಅವಳಿಗೆ, ಆರು ಸಾವಿರ ರೂಪಾಯಿ ನೋಟು ಬರುವುದು ಇರಲಿಲ್ಲ, ಎರಡು ಸಾವಿರ ರೂಪಾಯಿ ಅಕ್ಕಿ ಇರಲಿಲ್ಲ. ಹ್ಞೂ ಸ್ವಾಭಿಮಾನಿಯಾಗಿ ಸಾಲ ಇಲ್ಲದೆ ಮದುವೆ ಮಾಡಿದ್ರು. ಈಗಿನವರಿಗೆ ಎಲ್ಲವೂ ಉಂಟು. ವೈದಿಸ್ ಕೊಲೆವೆರಿ ಅಂತ ನಂದು ಪ್ರಶ್ನೆ. ಯಾರು ಹೋಗಿ ಒಂದು ದೀಪ ಹಚ್ಚಿ ದೇವಸ್ಥಾನ ಎಲ್ಲ ಓಡಿ ಹೋಗಿ ಆಯಿತು. ನಾನು ಹೇಳೋದು ನಿಮ್ಮೊಳಗೆ ಭಕ್ತಿ. ಗೋಕರ್ಣದಲ್ಲಿ ಇಷ್ಟು ಜನ ಯಾಕೆ ಅಂದರೆ, ಅತ್ತೆ ಇದ್ದಾಗ ಕಾಫಿ ಕೊಡಲಿಲ್ಲ, ಅವಳಿಗೆ ಒಳಗೆ ಭಯ ಇದೆ ಅತ್ತೆ ಸಂಜೆ ಕುತ್ತಿಗೆ ಇಕ್ತಾಳೆ ಅಂತ. ಅತ್ತೆ ಬರಲಿ ಬರದೇ ಇರಲಿ, ಯಾಕೆ ಅತ್ತೆಗೆ ಅವಳು ಕಾಫಿ ಕೊಟ್ಟಿಲ್ಲ. ಅತ್ತೆಗೆ ಹಾಂ ಏನಾದ್ರು ಕುಡಿಸ್ಬೇಕು ಅಂತ ಪ್ಲ್ಯಾನಲ್ಲಿದ್ದರು, ಅತ್ತೆ ಹೋಗಿ ಆಯ್ತು ಬೈದು ಬಂದು. ಪಿತೃಪಕ್ಷ ಬಂದಾಗ ಎದ್ನೋ ಬಿದ್ನೋ ಓಡೋದು, ಹೆದರಿಕೆ ನನಗೆ ಎಡ್ದಾಗುತ್ತೆ ಅಂತ. ನಮ್ಮಲ್ಲಿ ಶ್ರದ್ಧೆ ಇಲ್ಲದ ಪೂಜೆ ಶ್ರಾದ್ದ, ಭಕ್ತಿ ಇಲ್ಲದ ಭಜನೆ ಅದು ಭಜನೆ ಅಲ್ಲ. ಜೀವನದಲ್ಲಿ ಎಥಿಕ್ಸೇ ಇಲ್ಲದೊಂದು ಜೀವನ ಇದೆಯಲ್ಲ, ಈಗೆಲ್ಲ ಬದುಕ್ತಾ ಇದ್ದಾರೆ ಸಿಟಿಗಳಲ್ಲಿ, ಅದೊಂದು ಸೀರಿಯಲ್ ಆ್ಯಕ್ಟಿಂಗ್ ಅಷ್ಟೇ. ಸೀರಿಯಲಲ್ಲಿ ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ, ಹಿಂಗೆ ಮಾಡು ಹಿಂಗೆ ಮಾಡು. ಈಗಿನ ಹೆಣ್ಮಕ್ಳೆಲ್ಲ ಒಳಗೆ ಕರಿಬೇಕಾದ್ರೆ ತುಂಬ ವಾದ್ಯ ಮಾಡಿ ಕರೆಯೋದು. ಎರಡು ರೀಸನ್ನಿಗೆ. ಈ ಬ ಹಿಂದೆ ಕುರಿ ಬಲಿ ಹಾಕಬೇಕಾದ್ರು ಹಾಗೆ ಕರೀತಾ ಇದ್ರು. ಸೊಸೆ ಪ್ಲ್ಯಾನ್ ಮಾಡೋದು ಅತ್ತೆಗೆ ಹೀಗೆ ಹಾಕಿ ನೆಕ್ಸ್ಟ್ ನೀನೇ, ಅತ್ತೆ ಮನಸ್ಸಲ್ಲೇ ಪ್ಲ್ಯಾನ್ ಮಾಡೋದು ನೆಕ್ಸ್ಟ್ ನೀನೇ, ನಾನು ನೀನು. ನಾನು ಬರ್ತಾ ಕೋಲಾಟ ಆಗ್ತಿತ್ತು, ಜಗತ್ತಲ್ಲಿ ನಡೀತಿರೋದೇ ಅದು. ಇಲ್ಲಿ ಇಷ್ಟು ಜನ ಇದ್ದಾರೆ, ಕಾಫಿ ಕುಡಿಲಿಕ್ಕೆ ಹೋದರೆ, ಹೋಟೆಲಿಗೆ ಹೋದರೆ ಬಿಲ್ ಕೊಡ್ತಾ ಲೆಕ್ಕಾಚಾರ. ಎಲ್ಲಿಗೆ ಬಂತಹ ಸಂಬಂಧ ಹಾಗಾದರೆ? ಇವತ್ತು ದೇವರು ನನಗೊಂದು ಕಾಫಿ ಕೊಡೋ ಯೋಗ್ಯತೆ ಕೊಟ್ಟಿದ್ದಾನೆ ಅಂತ ಹೇಳಿ ಖುಷಿಲಿಗಷ್ಟೇ ಅವ್ರು ಹೇಳಿದರು. ನನಗೆ ಪ್ರೇಮ್ ಸಾಗರ್ ಹೇಳಿದರು, ಸರಿ ಇದೆ ಅಂತ. ಅದು ಹೆಸರೇ ಹಾಗಿದೆ ನೋಡು, ಪ್ರೇಮ ಸಾಗರ. ಖಾಲಿ ಆಗೋದಿಲ್ಲ ಸಮುದ್ರ, ನದಿ ಬತ್ತತ್ತೆ ಸಮುದ್ರ ಬತ್ತ.
ನಿಮ್ಮ ಇವರ ಇಲ್ಲಿಯ ಸಂಸ್ಥೆ ಹೆಸರು ಎಲ್ಲದರಲ್ಲೂ ಸಾಗರ ಉಂಟು. ರಂಗಶ್ರೀ ಅಂತ ಹೇಳಿ, ರಂಗ ಅಂದರೆ ನಾರಾಯಣ, ಶ್ರೀ ಅಂದರೆ ಲಕ್ಷ್ಮಿ. ನಾನು ಸ್ವಲ್ಪ ಇಲ್ಲಿಲ್ಲೇ ಅಧ್ಯಯನ ಮಾಡೋದು ಜಾಸ್ತಿ. Each puzzle is weighted, each word is loaded ಅಲ್ವಾ? ಅವ್ರು ಹೇಳಿದ್ರು ಇಲ್ಲೆಲ್ಲ ಸನ್ಮಾನ ಮಾಡಿದರೆ ಅಂತ. ನಾ ಹೇಳಿದೆ ಅವ್ರ ವಯಸ್ಸಿಗಾರು ಬೆಲೆ ಕೊಡುವ ಅಂತ. ಹಾಂ, ಎಷ್ಟೇ ವಯಸ್ಸಾದರೂ ಹೆಂಗಸರಿಗೆ ಗಡಿಬಿಡಿ ಜಾಸ್ತಿ ಅಲ್ಲಿರೋರು. ಅವ್ರು ಬರ್ತಾ ಇಲ್ಲಿಬ್ಬರನ್ನು ಬೀಳಿಸ್ತಾರೆ. ಯಾರು ಒಬ್ಬರು ಸೆಟ್ ಆಗಿದ್ರೆ ಕಷ್ಟ, ಅದೊಂದು ಸಮಸ್ಯೆ ಅಲ್ವಾ? ಅವಾರ್ಡ್ ಜೊತೆಗೆ ವಾಕಿಂಗ್ ಸ್ಟಿಕ್ಕು ಕೊಡಬೇಕು ಹಾಸ್ಪಿಟ್ಲ್ ವತಿಯಿಂದ. ಇನ್ನೊಂದು ಹೇಳಿದ್ರು ಅವರು, ಅದು ಕಾಮನ್ ಸೆನ್ಸ್ ಇರೋ ಉತ್ತರ, ಹುಷಾರಿಲ್ಲ ಅಂದರೆ ಒಂದು ಹೋಗಿ ಬನ್ನಿ, ಶುಗರ್ ಇರ್ತದೆ ಈ ವಯಸ್ಸಲ್ಲಿ. ನೋಡಿ, ಯಾರ ಮನಸ್ಸು ಖುಷಿಯಾಗಿರುತ್ತೋ ಅವರಿಗೆ ಕಾಯಿಲೆ ಇಲ್ಲ. ಜಾಸ್ತಿ ಕಲಾವಿದರಿಗೆ ಕಾಯಿಲೆ ಇಲ್ಲ. ಕಲಾವಿದರಿಗಿರೋ ಕಾನ್ಫಿಡೆನ್ಸ್ ಯಾರಿಗೂ ಇಲ್ಲ. ಸಾಕ್ಷಿ ಮೊನ್ನೆ ಅಪರ್ಣಂದು ಕೊಡ್ತೀನಿ, ಅವಳು ದೇಹ ಬಿಡೋ ತನಕನೂ ನಗ್ತಾನೆ ಇದ್ಲು ಅಕ್ಕ. ಮೃತ್ಯುವನ್ನು ಗೆದ್ದವಳು ಅವಳ ಅಕ್ಕ. ಕಲಾವಿದನಿಗೆ ಮಾತ್ರ ಮೃತ್ಯುವನ್ನು ಗೆಲ್ಲಿಕ್ಕಾಗೋದು. ಯಾಕೆ? ಅವನ ಕಲೆ ಅನ್ನೋದು ನಟರಾಜ ಮೃತ್ಯುಂಜಯ, ಅವನನ್ನು ಒಳಗೆ ಹಾಕ್ಕೊಂಡಿರ್ತಾನೆ. ಅದಕ್ಕೆ ಅದ್ವೈತ ಅನ್ನೋದು. ಅದ್ವೈತ ಅಂದರೆ ಎಲ್ಲಿ ಅಂದರೆ ಕಲಾವಿದರ ಹತ್ರ ಕಲಿಬೇಕು. ನೋಡಿ, ಅವರನ್ನು ಯಾವ ವೇಷ ಹಾಕ್ತಾರೆ ಅದನ್ನು ಅವರು ಆರೋಪ ಮಾಡಿಕೊಳ್ತಾರೆ, ಪರಕಾಯ ಪ್ರವೇಶ ಮಾಡಿ ಅಲ್ವಾ? ಈಗಿನ ಹುಡುಗರು ಸ ಶನಿವಾರ ಭಾನುವಾರ ಪೆಗ್ ಹಾಕಿದ ಮೇಲೆ ಅವರು ಆರೋಪ ಮಾಡಿಕೊಳ್ತಾರೆ, ಎಣ್ಣೆ ಅವರ ಮೇಲೆ ಏನು ನಡೀತಿದೆ ಅವರಿಗೆ ಗೊತ್ತಿಲ್ಲ. ಫುಲ್ ಕಲರ್ಫುಲ್ ಜಗತ್ತು ಅಲ್ವಾ? ಇಲ್ಲಿರೋ ಹೆಣ್ಣು ಮಕ್ಕಳು ನ್ಯೂ ಇಯರಲ್ಲಿ ಅರ್ಧ ಬಟ್ಟೆ ಹಾಕಿ ಮಕ್ಕಳ ನೀಚೆ ಹಿಡ್ಕೊಂಡು ಕೈಲೊಂದು ಪೆಗ್ಗು, ಅದರ ಹತ್ರ ಏನು ಕೊಡ್ತಾರೋ ಗೊತ್ತಿಲ್ಲ, ಅಪ್ಪನ ಕೈಲೊಂದು ಪೆಗ್ಗು, ಇದು ಟಿ ವಿಲೇ ಬರ್ತಾ ಇರೋದು. ಈ ಎಮ್ ಜಿ ರೋಡಲ್ಲಿ ಡ್ಯಾನ್ಸು ಮತ್ತು ಕಸ ಹಾಕೋದು. ಮಗ ಕಲಿಯುತ್ತೆ, ಅಪ್ಪ ಪೆಗ್ ಹಿಡಿದ ಮೇಲೆ ನಾನು ಒಂದು ಯು ಬಿ ಹಿಡಿಲಿಲ್ಲ ಅಂದರೆ ಮರ್ಯಾದೆ ಉಳಿಯುತ್ತಾ? ಅದು ಬಿಯರ್ ಹಿಡ್ಕೊಂಡು ಬರುತ್ತೆ ಅಷ್ಟೆ. ಹಾಲಿಲ್ಲ ಈಗ, ಆಲ್ಕೋಹಾಲ್. ಇಲ್ಲಿ ಧರ್ಮ ಇರೋದು. ಬರೀ ಬಿ ಇ ಮಾಡಿ, ಎಮ್ ಬಿ ಎ ಮಾಡಿ, ಎಮ್ ಬಿ ಬಿ ಎಸ್ ಮಾಡಿದರೆ ಜೀವನಕ್ಕೆ ದುಡ್ಡಾಯಿತು, ಜೀವನ ಆಗಲಿಲ್ಲ. ಜೀವನ ಆಗಬೇಕಂದ್ರೆ ಪ್ರತಿ ಮಕ್ಕಳು ಒಂದು ಯೂನಿವರ್ಸಿಟಿ ಹತ್ರ ಕಲಿಬೇಕು. ಒಂದು ಪೌರಾಣಿಕ ರಂಗ ಸಂಸ್ಥೆ, ಇನ್ನೊಂದು ಅಜ್ಜ ಅಜ್ಜಿ. ಯಾವ ಮಗು ಅಜ್ಜ ಅಜ್ಜಿ ತಾಯಿಯ ತೊಡೆ ಮೇಲೆ ಹೀಗೆ ತಟ್ಟಿ ತಟ್ಟಿ ಮ ಯಾವ ಡಿಪ್ರೆಷನ್ ಮಾತ್ರ ಬೇಡಪ್ಪ. ಎಂಥ ದೊಡ್ಡ ಕೇಡಿ ಆದರೂ ಅಮ್ಮ ತೀರೋದಾಗ ಅಳುದು ನಾನು ನೋಡಿಲ್ಲ. ಎಂಥ ದೊಡ್ಡ ಹುಲಿ ಆದರೂ ಹೆಂಡತಿ ಕಣ್ಬಿಟ್ಟಾಗ ಹೆದರುದು ನೋಡಿದ್ದೀನಿ ನಾನು. ಹಾಗಾಗಿ L C D T V ಈಗ ಬಂತು, ಅದರ ಮಾಡೆಲ್ ಬಂದಿದ್ದು ಮದುವೆ ಆದ ಹುಡುಗರು ಕ ಹೆಂಡತಿಗೆ ಕಣ್ಣು ನೋಡಿದರೆ ಸಾಕು, ಒಂದು ದೊಡ್ಡ ಡಾನಿನ ಮನೆಗೆ ಹೋಗಿತ್ತು, ಹೆಸರು ಬೇಡ, ಪಾಪ ಈ ಕರ್ನಾಟಕ ಎಲ್ಲ ತಕ್ಕ ಮಟ್ಟಿಗೆ ಹೆದರೋಡೋಣ, ಗುರೂಜಿ ನೀವು ಬರಲೇಬೇಕು. ನಾವು ಹೋಗಿದ್ದ ಮನೆ. ಅವನಿಗೆಲ್ಲರೂ ಹೆದರ್ತಾರೆ. ಅವನ ಹೆಂಡತಿ ಸುಮ್ಮನೆ ಹಿಂಗೆ ಕಣ್ಣು ಸನ್ನೆ ಮಾಡಿದ್ನಲ್ಲ, ಅವ ಹೆದರಿಕೋತು ಗೊತ್ತಾಯ್ತು. ನಾವು ಹೇಳ್ತೀವಿ ಎಂಥ ಡಾನ್ ಅಂತ ಈಗ ಗೊತ್ತಾಯಿತು, ಡಾನ್ ಗಾನ್. ಹಾಗಾಗಿ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಿ. ದಯೆ, ಲಜ್ಜೆ, ಭಯ, ಭಕ್ತಿ, ಸಹನೆ ಈ ಐದು ಸೇರಿದರೆ ಹೆಣ್ಣು. ಹೆಣ್ಣನ್ನೋದೊಂದು ಶರೀರ ಅಲ್ಲ, ತತ್ವ. ಆ ಐದು ಸೇರಿದರೆ ಅವಳು ಮುತ್ತೈದೆ ಅಂತ. ಗೃಹಿಣಿ ಗೃಹ ಮುಚ್ಚತೆ ಅಂತ. ಮನೆಗೆ ಗಂಡ ಪೆಗ್ಗೊಡಿತಿದ್ರೆ ಬಲ್ಬ್ ಹಾಕಿದ್ರೆ ಎಲ್ಲ ಅವ ಕಮ್ಮಿ ಮಾಡಲ್ಲ. ಇನ್ನೂ ಸಣ್ಣ ಸಣ್ಣಗೆಲ್ಲ ಬಂದಿದೆ ಅಂತ ನೇತಾಕೋದು, ಅವನು ಇನ್ನೆರಡು ಪೆಗ್ ಜಾಸ್ತಿ ಹೊಡಿತಾನೆ, ಬಾರ್ ಥರ ಫೀಲ್ ಆಗ್ತುಂಟು ಅಂತ. ಆ ಮನೆ ಹೆಣ್ಣು ತನ್ನ ಅನುಷ್ಠಾನ, ಪ್ರಾರ್ಥನೆ ಮತ್ತು ತನ್ನ ಸಹನೆ ಒಂದು ಹೆಂಡತಿಗೆ ತಾಯಿ ಆಗಲಿಕ್ಕೂ ಆಗುತ್ತೆ, ಗುರು ಆಗಲಿಕ್ಕೂ ಆಗುತ್ತೆ. ಆ ತಾಳ್ಮೆ ಇದ್ದರೆ ಅವಳು ಎಂಥವಳನ್ನು ಬೇಕಾದ್ರೂ ಸರಿ ಮಾಡ್ತಾಳೆ. ಆ ಹೆಣ್ಣಿಗೆ ಬೈ ಬರ್ತಿರೋ ತಾಕತ್ತು. ಹಾಗಾಗಿ ಹೆಣ್ಣಿಗೆ ಉಪನಯನ, ಸನ್ಯಾಸ ಅಂತೆಲ್ಲ ಇಲ್ಲ. ಹೆಣ್ಣು ಸ್ವಯಂ ಅಗ್ನಿ, ಅವಳಿಗೆ ಯಾರು ಸನ್ಯಾಸ ಕೊಡೋರು? ಇಡೀ ಜಗತ್ತನ್ನು ಶುದ್ಧಿ ಮಾಡೋ ತಾಕತ್ತು ಉಂಟು ಅವಳಿಗೆ. ಕನ್ಸ್ಟ್ರಕ್ಟಿವ್ ಆಗಿ ಹೋದರೆ, ಡಿಸ್ಟ್ರಕ್ಟಿವ್ ಆಗಿ ಹೋದರೆ ಕುರುಕ್ಷೇತ್ರ ಮಾಡೋ ತಾಕತ್ತು ಉಂಟು. ನಾವು ಯಾವ ಹೆಣ್ಣಾಗಬೇಕು ಅನ್ನೋದು ತೀರ್ಮಾನ ಆಗಬೇಕು. ಈ ಪೌರಾಣ ನಾ ಪೌರಾಣಿಕ ನಾಟಕ ಎಲ್ಲ ಇರೋದು ನಮಗೆ ಮಾರಲ್ ಎಜುಕೇಷನನ್ನು ಕೊಡಲಿಕ್ಕೆ. ವ how to live and why to live. Money makes many, money doesn't give ಬರೆದಿದೆ. ದುಡ್ಡೆಲ್ಲವನ್ನ ಕೊಡ್ಬೋದು, ಆದರೆ ದುಡ್ಡು ಜ್ಞಾನವನ್ನು ಕೊಡಲಿಕ್ಕೆ ಆಗಲ್ಲ. ಹಾಗಾಗಿ ಈಗೆಲ್ಲ ಮಕ್ಕಳು ಅಪ್ಪ ಅಮ್ಮನ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ, ಟ್ಯಾಬಲ್ಲಿದ್ದಾರೆ ಅಷ್ಟೆ, ಹೃದಯದ ಲ್ಯಾಬಲ್ಲಿ ಇಲ್ಲ. ಯಾಕಿಲ್ಲ? ನಾವೇ ಅವರನ್ನು ಹಾಗೆ ಬೆಳೆಸಿದ್ದು. ಅವನಿಗೆ ತಾಯಿಯ ಅರಿವಾಗೋ ಮೊದಲಿಗೆ ಅವನನ್ನು ಬೋರ್ಡಿಂಗ್ ಸ್ಕೂಲಿಗೆ ಹಾಕಿ ಆಯಿತು. ಅವ ಅಲ್ಲಲ್ಲಿಂದ ಬರಬೇಕಾದ್ರೆ ಅಪ್ಪ ಅಮ್ಮ ಎಲ್ಲ ಗೊತ್ತಿರಲ್ಲ ಅವನಿಗೆ. ಅವನಿಗೆ ಡ್ರಗ್ಸು, ಎಣ್ಣೆ, ಬರ್ಗರ್ ಮತ್ತೆ ಇಲ್ಲಿ. ಹಾಗಾಗಿ ಈಗ ಸುಮಾರು ಇಷ್ಟು ಮಟ್ಟಿಗೆ ಡೈವರ್ಸ್ ಆಗ್ತಿರೋದು ಹಾಗೆ. ಅಲ್ಲಿ ಮಾರಲ್ ಎಜುಕೇಷನ್ ಇಲ್ಲ. ಈಗಿನ ಯಾವ ಇನ್ಸ್ಟಿಟ್ಯೂಷನ್ನಲ್ಲೂ ಧರ್ಮಗ್ರಂಥ, ನಾನು ಹೇಳೋದು ಬರೀ ಸನಾತನ ಧರ್ಮವೇ ಆಗಬೇಕು ಅಂತೇನಿಲ್ಲ. ಜೀಸಸ್ ಜೀಸಸ್ಸು ಎಥಿಕ್ಸನ್ನು ಹೇಳಿದ್ದಾನೆ, ಬಸವಣ್ಣ ಹೇಳಿದ್ದಾನೆ, ಅಂಬೇಡ್ಕರ್ ಹೇಳಿದ್ದಾನೆ, ಎಲ್ಲರೂ ದಾರ್ಶನಿಕರೇ, ಶಂಕರಾಚಾರ್ಯರು ಹೇಳಿದ್ದಾರೆ. ಅವರವರ ಕಾಲಘಟ್ಟಕ್ಕೆ ಅವರವರ ಲಿಮಿಟೇಷನಲ್ಲಿ ಪಾಠ ಮಾಡಿ ಹೋಗಿದ್ದಾರೆ. ಬ್ರಹ್ಮರ್ಷಿ ಹೇಳಿದ್ದಾರೆ. ನಾವೆಲ್ಲ ಅವರನ್ನೊಂದು ಜಾತಿಗೆ ಗುರುಗಳು ಮಾಡಿದ್ವಿ, ಅಲ್ಲೇ ಸೋತಿದ್ವಿ. ಯಾರು ನೀತಿಯನ್ನು ಹೇಳಲಿಕ್ಕೆ ಬಂದ? ಈ ಬೆಳಕಿಗೆ ಯಾವ್ದಾದ್ರು ಒಂದು ಲಿಮಿಟೇಷನ್ ಉಂಟಾ? ಅರಿವಿನ ಬೆಳಕಿಗೂ ಲಿಮಿಟೇಷನ್ ಇಲ್ಲ. ಮೊನ್ನೆ ಸುಮಾರು ಹುಡುಗರು ಹೇಳಿದ್ರು, ಗುರೂಜಿ ನಂಗೆ ಈ ದೇವ್ರ ವಿಗ್ರಹದ ಮೇಲೆಲ್ಲ ನಂಬಿಕೆ ಇಲ್ಲ, ಏನು ಮಾಡೋದು? ಏನು ಮಾಡ್ತೀರಿ ನೀವೆಲ್ಲ? ಕೆರೆ ಎಲ್ಲ ಕ್ಲೀನ್ ಮಾಡ್ತೀವಿ, ಗಿಡ ನೆಡ್ತೀವಿ, ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡ್ತೀವಿ, ಬೆಸ್ಟ್ ಪೂಜೆ ಅಂತ. When you worship the creation, that is the worship of the creator. ಮನೆಯಲ್ಲಿ.